ಹಾಯ್ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಮೊನ್ನೆ ನಾವು ಊಟಿಗೆ ಹೋಗಿದ್ವಲ್ಲ, ಅದರ ಪಾರ್ಟ್ 2ನ ತೋರಿಸ್ತಾ ಇದ್ದೀನಿ. ಊಟಿನಲ್ಲಿ ದೊಡ್ಡ ಬೆಟ್ಟ ನೋಡಿಕೊಂಡು ಮತ್ತೆ ನಾವು ಟೀ ಫ್ಯಾಕ್ಟ್ರಿ ಕಡೆಗೆ ಹೊರಟ್ವಿ. ಊಟಿ ಸ್ಪೆಷಾಲಿಟಿನೇ ಟೀ ಮತ್ತು ಚಾಕ್ಲೇಟ್. ಸೊ ನಾವು ಊಟಿಗೆ ಹೋಗಿ ಟೀ ಫ್ಯಾಕ್ಟ್ರಿ ನೋಡಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಈ ವಿಡಿಯೋದಲ್ಲಿ ಟೀ ಫ್ಯಾಕ್ಟ್ರಿನಲ್ಲಿ ಟೀ ಹೇಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಟೀ ಸೊಪ್ಪಿಂದ ಟೀ ಪೌಡರ್ ಎಲ್ಲ ಹೇಗೆ ಆಗತ್ತೆ ಅಂತ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ, ಬನ್ನಿ. ನಾವು ಹಾಗೆ ಕಾರಲ್ಲಿ ಫ್ಯಾಮಿಲಿ ಎಲ್ಲ ರೋಡ್ ಸೈಡಲ್ಲಿ ಏನೇನು ಸಿಗುತ್ತೆ ಎಲ್ಲ ನೋಡಿಕೊಂಡು ಒಂದು ಕಡೆ ಕಾರ್ನ ಪಾರ್ಕ್ ಮಾಡಿ ಹಾಗೆ ಸ್ಟ್ರೀಟಲ್ಲಿ ನಡ್ಕೊಂಡು ಹೋದ್ವಿ. ಟೀ ಫ್ಯಾಕ್ಟ್ರಿ ಸ್ಟ್ರೀಟಲ್ಲಿ ಟೀ ಫ್ಯಾಕ್ಟರಿ ಹತ್ರ ಇಳ್ಕೊಂಡ್ಮೇಲೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲೇ ನಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ನಡ್ಕೊಂಡು ಹೋಗುವಾಗ ರೋಡ್ ಸೈಡ್ನಲ್ಲಿ ಅಕ್ಕಪಕ್ಕ ಎಷ್ಟು ಚೆನ್ನಾಗಿ ಪ್ಲೇಸಸ್ ಇದೆ ಅಂತ ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು. ಫ್ಯಾಕ್ಟ್ರಿಗೆ ಎಂಟ್ರಿ ಆದ ತಕ್ಷಣವೇ ಚಾಕ್ಲೇಟ್ ಸ್ಪಾಟ್ ಸಿಗುತ್ತೆ ನೋಡಿ. ಇಲ್ಲಿ ಅಲ್ಲೇ ಚಾಕ್ಲೇಟ್ನ ಮಾಡಿ ಫ್ರೀಯಾಗಿ ಚಾಕ್ಲೇಟ್ ಕೊಡ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಇದು ರೌಂಡ್ ಚಾಕ್ಲೇಟು, ಬಾಲ್ಸ್ ಚಾಕ್ಲೇಟ್ ಅಂತ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಕ್ರೀಮಿ ಟೆಕ್ಸ್ಚರಲ್ಲಿ. ಚಾಕ್ಲೇಟ್ ಸ್ಪಾಟಲ್ಲಂತೂ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇತ್ತು. ಯಾವ ಚಾಕ್ಲೇಟ್ ನೋಡಿದ್ರೂ ತಗೋಬೇಕು, ತಿನ್ನಬೇಕು ಅಂತ ಆಸೆ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ವೆರೈಟಿ ವೆರೈಟಿ ಚಾಕ್ಲೇಟ್ ಇಟ್ಟಿದ್ದಾರೆ ಅಂತ. ಹಾಗೆ ಮುಂದೆ ಹೋದರೆ ಕೆಲವು ಬಟ್ಟೆಗಳನ್ನ ಸೇಲ್ಗೆ ಹಾಕಿದ್ರು. ನಾವು ಅಲ್ಲೆಲ್ಲ ನೋಡಿಕೊಂಡು ಚಾಕ್ಲೇಟ್ನ ಪರ್ಚೇಸ್ ಮಾಡಿದ್ವಿ. ಮತ್ತೆ ಚಾಕ್ಲೇಟ್ ಫ್ಯಾಕ್ಟ್ರಿಯಿಂದ ಸ್ವಲ್ಪ ಕೆಳಗಡೆ ಇಳಿದು ಮುಂದೆ ಹೋದರೆ ಟೀ ಫ್ಯಾಕ್ಟರಿ ಸಿಗುತ್ತೆ. ನೋಡಿ, ಇದು ಟೀ ಫ್ಯಾಕ್ಟ್ರಿಗೆ ಹೋಗುವಂಥ ಸ್ಟ್ರೀಟ್ ಇದು. ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿದೆ ಸ್ಪಾಟ್. ಇದು ಟೀ ಫ್ಯಾಕ್ಟರಿ ಇರುವಂಥ ಜಾಗ. ಎಷ್ಟೊಂದು ಜನ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ. ಗ್ರೌಂಡ್ ಕೂಡ ತುಂಬಾನೇ ದೊಡ್ಡದಾಗಿದೆ. ಇಲ್ಲಿ ಬ್ರಿಡ್ಜ್ ಕೂಡ ಮಾಡಿದ್ದಾರೆ. ನಾವೆಲ್ಲ ಹೋಗ್ತಾ ಇದ್ದೀವಿ. ನನ್ನ ಅಕ್ಕ, ತಂಗಿ, ನನ್ನಪ್ಪ, ಭಾವ ಮತ್ತು ನಮ್ಮ ಮನೆಯವರು ಎಲ್ಲರೂ ಹೋಗ್ತಾ ಇದ್ದೀವಿ. ಅಕ್ಕನ ಮಗಳು ಧನ್ಯಶ್ರೀ ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲೇನು ಕಾಣಿಸ್ತಾ ಇದೆ ಇದು ಬ್ರಿಡ್ಜು. ಈ ಪ್ಲೇಸಲ್ಲಿ ಎಲ್ಲರೂ ಸೆಲ್ಫಿ ತಗೊಳ್ತಾರೆ. ಟೀ ಫ್ಯಾಕ್ಟರಿಗೆ ಹೋಗ್ತಾ ಕೆಲವೊಂದು ಮಿಷಿನ್ಸ್ ಎಲ್ಲ ಇಟ್ಟಿದ್ರು ಎಂಟ್ರೆನ್ಸಲ್ಲಿ. ಅದನ್ನೆಲ್ಲ ನೋಡಿಕೊಂಡು ನಾವೆಲ್ಲ ಹಾಗೆ ಮೂವ್ ಆದ್ವಿ. ಮತ್ತು ನಾವು ಅರ್ಲಿ ಮಾರ್ನಿಂಗೇ ಹೋಗಿದ್ರಿಂದ ಅಷ್ಟು ಕ್ರೌಡ್ ಇರಲಿಲ್ಲ. ಎಲ್ಲಿ ನೋಡಿದ್ರು ಸ್ವಲ್ಪ ಖಾಲಿ ಖಾಲಿ ಜಾಗನೇ ಇತ್ತು. ನಮಗೂ ಕೂಡ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಇದು ಟೀ ಫ್ಯಾಕ್ಟ್ರಿಯ ಎಂಟ್ರೆನ್ಸ್. ಫ್ಯಾಕ್ಟ್ರಿಗೆ ಎಂಟ್ರಿ ಆದ ತಕ್ಷಣನೇ ಟೀ ಬಗ್ಗೆ ಕೆಲವು ಇನ್ಫಾರ್ಮೇಶನ್ ಮತ್ತು ಹಿಸ್ಟ್ರಿ ಎಲ್ಲ ಹಾಕಿದ್ರು. ಅಷ್ಟೊಂದು ಓದೋಕ್ಕೆಲ್ಲ ನಮಗೆ ಟೈಮ್ ಇಲ್ಲದೆ ಇರೋದ್ರಿಂದ ಹಾಗೆ ಮೂವ್ ಆದ್ವಿ.
ಈ ಫ್ಯಾಕ್ಟ್ರಿನಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಇದು ಒರಿಜಿನಲ್ ಟೀ ಸೊಪ್ಪು. ಈ ಸೊಪ್ಪನ್ನು ಪುಡಿ ಮಾಡಿ ಅಲ್ಲೇ ಟೀ ಪೌಡರ್ನ ತಯಾರಿಸಿ ಪ್ಯಾಕ್ ಕೂಡ ಮಾಡ್ತಾರೆ. ನೋಡೋದಕ್ಕೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗೇ ಇರುತ್ತೆ, ಯಾವ ಕೆಮಿಕಲ್ ಕೂಡ ಮಿಕ್ಸ್ ಆಗಲ್ಲ. ತುಂಬಾ ಎಕ್ಸೈಟ್ಮೆಂಟ್ ಇತ್ತು, ಹೇಗಾಗುತ್ತೆ ನೋಡೋಣ ಅಂತ. ನೋಡಿ, ಟೀ ಸೊಪ್ಪೆಲ್ಲ ಕಟ್ಕಟ್ಟಾಗಿ ಬರ್ತಾ ಇದೆ ಈ ಪೋರ್ಷನ್.
ಮತ್ತೆ ಹಾಗೆ ಮೂವ್ ಆಗ್ತಾ ಹೋದರೆ ಕಟ್ಕಟ್ಟಾಗಿರೋ ಟೀ ಸೊಪ್ಪೆಲ್ಲ
ಸಾಫ್ಟಾಗಿ ಇಲ್ಲಿ ಪೌಡರ್ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರೀನ್ ಕಲರೇ ಇದೆ ಇಲ್ಲಿ. ನಾವಂತೂ ಈ ರೀತಿ ಫ್ಯಾಕ್ಟ್ರಿನಲ್ಲಿ ಟೀ ಪೌಡರ್ ಆಗ್ತಾ ಇರೋದನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಈ ಫ್ಯಾಕ್ಟರಿ ಫುಲ್ಲು ಟೀ ಪೌಡರ್ದು ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಟೀ ಕುಡಿಯೋದೇ ಬೇಡ, ಅಷ್ಟು ಚೆನ್ನಾಗಿ factory full tea powder smell ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಆ ಟೀ ಪೌಡರೆಲ್ಲ. ಮತ್ತು ಟೀ ಸೊಪ್ಪನ್ನು ಹಾಕಿ ಟೀ ಪೌಡರ್ ಆಗಿ ಪ್ಯಾಕ್ ಆಗೋವರೆಗೂ ಯಾರು ಎಲ್ಲೂ ಇದನ್ನು ಕೈಯಲ್ಲೂ ಮುಟ್ಟೋದಿಲ್ಲ. ಆಟೋಮೆಟಿಕ್ ಮಿಷಿನೇ ಎಲ್ಲ ತಗೊಳತ್ತೆ. ನೋಡಿ ಹೇಗಾಗ್ತಾ ಇದೆ. ಈ ಪ್ರೊಸೆಸ್ ಅಂತೂ ಸಖತ್ತಾಗಿದೆ ನೋಡೋಕ್ಕೆ. ನಾವಂತೂ ಟೀ ಸೊಪ್ಪಿಂದ ಟೀ ಪೌಡರ್ ಆಗೋದನ್ನು ಕಂಪ್ಲೀಟಾಗಿ ನೋಡಿ ತುಂಬಾ ಖುಷಿ ಪಟ್ವಿ. ಸಾಫ್ಟಾಗಿ ಪುಡಿ ಪುಡಿಯಾಗಿರೋ ಟೀ ಸೊಪ್ಪೆಲ್ಲ ನೋಡಿ ಈ ಥರ ಸಿಲಿಂಡರ್ ಏನೋ ಇದೆ, ಸ್ಲೋ ಆಗಿ ಇದು ತಿರುಗ್ತಾ ಇದೆ, ಅದರೊಳಗಡೆ ಮೂವ್ ಆಗ್ತಾ ಇದೆ. ನೆಕ್ಸ್ಟ್ ನೋಡೋಣ ಬನ್ನಿ ಏನಾಗ್ತಿದೆ ಅಂತ. ನೋಡಿ ಎಷ್ಟು ದೊಡ್ಡ ಸಿಲಿಂಡರ್ ಥರ ಇದೆ ಅಲ್ವಾ, ಸ್ಲೋ ಆಗಿ ತಿರುಗ್ತಾ ಇದೆ. ನಾವು ಹಾಗೆ ನೋಡ್ಕೊಂಡು ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಸಿಲಿಂಡರಿಂದ ಆಚೆ ಟೀ ಪೌಡರ್ ಬಂದಾಗ ನೋಡಿ ಇಲ್ಲಿ ಫ್ಯಾನ್ ಥರ ಇದೆ, ಇದರಿಂದ ಬಿಸಿ ಗಾಳಿ ಬರ್ತಾ ಇರತ್ತೆ. ನಾವು ಅದ್ರ ಪಕ್ಕನೇ ಮೂವ್ ಆಗಿದ್ರಿಂದ ಆ ಬಿಸಿ ಗಾಳಿ ನಮಗೂ ಗೊತ್ತಾಯಿತು. ಸೊ ಇಲ್ಲೇನಾಗತ್ತೆ, ಹಸಿ ಹಸಿ ಇದ್ದಿದ್ದೆಲ್ಲ ಆ ಬಿಸಿ ಗಾಳಿನಲ್ಲಿ ಒಣಗಿ ಪೌಡರ್ ಆಗ್ತಾ ಇದೆ. ನೋಡಿ ಆ ಗ್ರೀನ್ ಕಲರ್ ಇದ್ದಿದ್ದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿ ಹೇಗೆ ಮೂವ್ ಆಗ್ತಾ ಇದೆ ಅಂತ ನಿಧಾನಕ್ಕೆ ಹೋಗ್ತಾ ಇದೆ. ನಾವಂತೂ ಈ ಟೀ ಫ್ಯಾಕ್ಟ್ರಿನಲ್ಲಿ ಟೀ ಪೌಡರ್ ಆಗ್ತಾ ಇರೋದನ್ನು ನೋಡಿ ಟೀ ಕುಡಿಬೇಕು ಅಂತ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಮ್ಮ ಕಣ್ಣೆದುರುಗಡೆನೆ ಸೊಪ್ಪು ಟೀ ಪೌಡರ್ ಆಗಿ ಎಷ್ಟು ಚೆನ್ನಾಗಿ ಪ್ಯಾಕ್ ಆಯಿತು ಗೊತ್ತಾ. ಇದನ್ನ ನೋಡಿಬಿಟ್ಟು ಟೀ ಕುಡಿಬೇಕು ಅಂತ ಇಷ್ಟ ಆಯಿತು. ಬಟ್ ಟೀ ಸಿಗುತ್ತೋ ಇಲ್ವೋ ಅಂತ ನಮಗೆ ಡೌಟು ಆಯಿತು. ನೋಡೋಣ ಮುಂದೆ ಹೋಗಿ ಟೀ ಸಿಗುತ್ತೋ ಇಲ್ವೋ ಅಂತ. ಬಟ್ ಈ ಪೋರ್ಷನಲ್ಲಿ ನೋಡಿ ಆಲ್ರೆಡಿ ಟೀ ಪೌಡರ್ ಆಗಿ ಔಟ್ಪುಟ್ ಬರ್ತಾ ಇದೆ. ನಾವು ನೋಡ್ತಾ ನೋಡ್ತಾನೆ ಗ್ರೀನ್ ಸೊಪ್ಪು ಎಲ್ಲ ಇದ್ದಿದ್ದು ಪೌಡರ್ ಆಗಿ ಲೈಟ್ ಗ್ರೀನ್ ಆಗಿ ಇವಾಗ ಅದೆಲ್ಲ ಡ್ರೈ ಆಗಿ ಬ್ಲ್ಯಾಕ್ ಟೀ ಪೌಡರು ರೆಡಿಯಾಗಿದೆ. ಸೊ ಹಾಗೆ ನೋಡ್ಕೊಂಡು ನೋಡಿಕೊಂಡು ನಾವೆಲ್ಲ ಮುಂದೆ ಬಂದ್ವಿ. ತುಂಬಾ ಇಂಟ್ರೆಸ್ಟಿಂಗ್ ಇತ್ತು ಈ ಪ್ಲೇಸಲ್ಲೆಲ್ಲ ಟೀ ಪೌಡರ್ ಆಗೋದನ್ನು ನೋಡೋದಕ್ಕೆ. ಸೊ ಊಟಿಗೆ ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಈ ಸ್ಪಾಟಲ್ಲಿ ಟೀ ಪೌಡರ್ ಎಲ್ಲ ಮೆಷಿನಲ್ಲೇ ಈ ಥರ ಪಾಕೆಟ್ ಆಗಿ ಆಗಿ ಬರ್ತಾ ಇದೆ. ನಮಗೂ ನೋಡಿ ತುಂಬ ಖುಷಿ ಆಯಿತು. ನಾವೆಲ್ಲ ಇದನ್ನೆಲ್ಲ ನೋಡಿಕೊಂಡು ಟೀ ಕುಡಿದ್ವಿ. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಅಂದರೆ ಇಲ್ಲಿ ಬರೋ ಟೂರಿಸ್ಟ್ಗೆಲ್ಲ ಫ್ರೀ ಟೀ ಕೊಡ್ತಾರೆ. ಅದು ಖುಷಿ ಆಯಿತು. ಮತ್ತು ಫ್ಯಾಕ್ಟ್ರಿನಲ್ಲೇ ರೆಡಿ ಆಗುವಂಥ ಟೀ ಪೌಡರಿಂದ ಟೀ ಹೇಗಿರುತ್ತೆ ಅಂತ ಕ್ಯೂರಿಯಾಸಿಟಿ ನಮಗಂತೂ ಇತ್ತು. ಕುಡಿದ ಮೇಲೆ ಗೊತ್ತಾಯಿತು ತುಂಬ ಸ್ಟ್ರಾಂಗ್ ಆಗಿ ತುಂಬಾ ಚೆನ್ನಾಗಿ, ನಾರ್ಮಲಿ ಮನೇಲಿ ಕುಡಿಯೋ ಟೀಗಿಂತ ಇಲ್ಲಿ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು.
ಇತ್ತು.
ನೆಕ್ಸ್ಟ್ ಹೇಗೆ ಮುಂದೆ ಬಂದ ಮೇಲೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೀ ಪೌಡರ್ಸ್ ಎಲ್ಲ ಸೇಲ್ಗೆ ಇಟ್ಟಿದ್ರು, ನೋಡಿದ್ವಿ. ಇಲ್ಲಿ ಗ್ರೀನ್ ಟೀ ಇತ್ತು, white tea, chocolate tea, masala tea, ಜಿಂಜರ್ ಟೀ, ಈ ರೀತಿ ಬೇರೆ ಬೇರೆ ಟೀ ಫ್ಲೇವರ್ಸ್ ಎಲ್ಲ ಇತ್ತು. ನೋಡಿ, ಇಲ್ಲಿದೆ ಲೆಮನ್ ಟೀ ಅಂತ. ನಮಗೆಲ್ಲ ಈ ಪ್ಲೇಸ್ನ ನೋಡಿ ತುಂಬಾ ಖುಷಿ ಆಯಿತು. ಸೊ ಇಲ್ಲಿಗೆ ಬಂದ ಮೇಲೆ ಪರ್ಚೇಸ್ ಮಾಡಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ನಾವೇನು ಮಾಡಿದ್ವಿ, ಒಂದು ಗ್ರೀನ್ ಟೀ ತೊಗೊಂಡ್ವಿ, ಇನ್ನೊಂದು ಮಸಾಲಾ ಟೀ ಪೌಡರ್ನ ಪರ್ಚೇಸ್ ಮಾಡಿದ್ವಿ. ನಾವು ಒಂದೆರಡು ಮೂರು ಫ್ಲೇವರ್ಸ್ ಇರೋ ಟೀ ಪೌಡರ್ನ ಪರ್ಚೇಸ್ ಮಾಡಿದ್ವಿ. ಮತ್ತೆ ಯಾವ ಪ್ಲೇಸ್ಗೆ ಹೋದ್ವಿ, ಏನು ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ.